बोलो भारत माता की, विश्व हिंदू परिषद की, बजरंग दल की, माता की।
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಶ್ರೀರಾಮ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಶ್ರೀರಾಮ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂಧಿಸಿ, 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 ಬಂಧಿಸಿ.
ಖಂಡಿಸಿ, ಖಂಡಿಸಿ. बोलो भारत माता की जय. श्री राम, जय श्री राम.
ಬಂಧಿಸಿ, ಬಂಧಿಸಿ. ಮತಾಂತರಿ ಸಿಸ್ಟರ್ ಪ್ರಭಾಗೆ ಬಂಧಿಸಿ, ಬಂಧಿಸಿ, ಬಂಧಿಸಿ. ರಾಮ ವಿರೋಧಿ ಸರ್ಕಾರಕ್ಕೆ, ರಾಮ ವಿರೋಧಿ ಸರ್ಕಾರಕ್ಕೆ. ಹೋಗಿ ಮನವಿಯನ್ನು ನೀಡುವ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ನಮ್ಗೆಲ್ರಿಗೂ ಗೊತ್ತಿದೆ, ಒಂದು ವಾರದ ಹಿಂದೆ ಮಂಗಳೂರಿನ ನಗರದ ಜೆರೋಸಾ ಶಾಲೆಯ ಸಿಸ್ಟರ್ ಪ್ರಭಾ ಶಿಕ್ಷಕಿ, ಇವತ್ತು ಶಿಕ್ಷಕಿಯ ಕೆಲಸ ಏನು? ಶಿಕ್ಷಕಿಯ ಕೆಲಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿ ಈ ದೇಶದ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಬೇಕು. ಆದರೆ ಈ ಜೆರೋಸಾ ಶಾಲೆಯಲ್ಲಿ ಮೊನ್ನೆ ಮೊನ್ನೆ ಏನು ಆ ಶಾಲೆಯ ವಿದ್ಯಾರ್ಥಿಗಳು, ಶಾಲೆಯ ಪೋಷಕರು ಶಾಲೆಯಿಂದ ಹೊರಗೆ ಬಂದು, ಅದು ವಿಶ್ವ ಹಿಂದೂ ಪರಿಷತ್ ಇರಬಹುದು ಅಥವಾ ಪೊಲೀಸ್ ಇಲಾಖೆ ಇರಬಹುದು ಅಥವಾ ಮಾಧ್ಯಮದ ಮುಂದೆ ಬಂದು ತಮ್ಮ ದೂರನ್ನು ನೀಡಿದ್ದಾರೆ.
ಇಂಥ ಘಟನೆಗಳು ಇವತ್ತು ನಿನ್ನೆ ನಡೆಯುವುದಲ್ಲ. ಸುಮಾರು 10-15 ವರ್ಷಗಳ ಹಿಂದಿನಿಂದಲೂ ಕೆಲವೊಂದು ಶಾಲೆಯಲ್ಲಿ ಇಂತಹ ಘಟನೆಗಳು ನಡೆದಿತ್ತು ಎಂಬುದು ನಮಗೆ ಮಾಹಿತಿ ಬಂದಿತ್ತು. ಆದರೆ ಶಾಲೆಯ ಮಕ್ಕಳು ನಮ್ಮನ್ನ ಶಾಲೆಯಲ್ಲಿ ಏನು ಕ್ರಮ ಜರುಗಿಸಿಕೊಳ್ಬಹುದು ಅಥವಾ ಮನೆಯವರು ಧೈರ್ಯ ಮಾಡದೆ ಇದನ್ನ ಮುಂದೆ ಬಂದು ಎಲ್ಲಿಯೂ ಕೂಡ ದೂರನ್ನು ಕೊಟ್ಟಿಲ್ಲ. ಕೇವಲ ಮೊನ್ನೆ ಮಾತ್ರ ನಡೆದ ಘಟನೆ ಅಲ್ಲ ಇದು. ಸುಮಾರು 10-12 ವರ್ಷಗಳಿಂದ ನಿರಂತರವಾಗಿ ನಮಗೆ ಮಾಹಿತಿಗಳು ಬರ್ತಾ ಇದೆ. ಬೇರೆ ಬೇರೆಯವರು ತಮ್ಮ ಹೆಸರುಗಳನ್ನು ಹೇಳದೆ ದೂರುಗಳನ್ನ ನಮ್ಮ ಕಾರ್ಯಾಲಯಕ್ಕೆ ಬಂದು ನೀಡ್ತಾ ಇದ್ರು. ಆದ್ರೆ ಇವತ್ತು ಹಿಂದೂ ಸಮಾಜ ಎಚ್ಚರವಾಗಿದೆ. ತಾನು ನಂಬಿಕೊಂಡು ಬಂದಿರುವಂತ ಆರಾಧ್ಯ ದೈವ, ಮೊನ್ನೆ ಮೊನ್ನೆ ನಮ್ಗೆಲ್ರಿಗೂ ಗೊತ್ತಿದೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಆಗಿತ್ತು. ಆದ್ರಿಂದ ಎಲ್ಲಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೊತ್ತಿದೆ, ರಾಮ ನಮ್ಮ ಆದರ್ಶ, ರಾಮ ನಮ್ಮ ಅಸ್ಮಿತೆ, ರಾಮ ನಮ್ಮ ದೇವರು. ಹಾಗಾಗಿ ಆ ಮಕ್ಕಳು ಅದನ್ನು ವಿರೋಧ ಮಾಡ್ತಾರೆ. ವಿರೋಧ ಕೇವಲ ಮಾಡುವುದಲ್ಲ, ಮನೆಗೆ ಬಂದು ತಮ್ಮ ಪೋಷಕರಲ್ಲಿ ತಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿದ್ದನ್ನು ಅವರು ತಿಳಿಸ್ತಾರೆ. ರವೀಂದ್ರನಾಥ್ ಠಾಗೂರ್ನ ಪಾಠವನ್ನು ನಾವು ಮಾಡ್ತಾ ಇದ್ದೇವೆ. ರವೀಂದ್ರನಾಥ್ ಠಾಗೂರ್ನ ಪಾಠದಲ್ಲಿ ರಾಮನಿಗೆ ಬೈಲಿ ಕೇಳಿದಾರ? ಹಿಂದೂಗಳ ಮೂಲವನ್ನು ಕೇಳಿದಾರ? ಈ ದೇಶದ ಪ್ರಧಾನಮಂತ್ರಿಗಳು ಅತ್ಯಾಚಾರಿಗಳು, ಅವರು ಗುಜರಾತ್ನಲ್ಲಿ ನರಮೇಧ ಮಾಡಿದ್ದಾರೆ. ಈ ದೇಶದ ಈ ಮಣ್ಣಿನ ಈ ನೆಲದ ಕಾನೂನು ನ್ಯಾಯಾಲಯ ಅವರ ನಿರಪರಾಧಿ ಅಂತ ಹೇಳಿದೆ. ಈ ಸಿಸ್ಟರ್ ಶಾಲೆಯಲ್ಲಿ ಕೂತು ಮಕ್ಕಳ ತಲೆಗೆ ಒಕ್ಕಿಸ್ತಾ ಇದ್ದಾರೆ. ಏನು ಒಕ್ಕಿಸ್ತಾ ಇದ್ದಾರೆ? ಹಿಂದೂ ವಿರೋಧಿ ವಿಚಾರಗಳನ್ನ. ಇದೆಲ್ಲ ಪುಸ್ತಕ ಪಠ್ಯದಲ್ಲಿದೆಯಾ? ನಮ್ಮ ಪ್ರಶ್ನೆ ಇಷ್ಟೇ, ನಾವು ಇಷ್ಟೇ ಹೇಳಿದ್ದು, ಆ ಸಿಸ್ಟರ್ ಪ್ರಭಾ ನಮ್ಮ ಆರಾಧ್ಯ ದೇವ ರಾಮನಿಗೆ ಅಪಮಾನ ಮಾಡಿದ್ದಾರೆ, ಅವರ ಮೇಲೆ ಕೇಸ್ ದಾಖಲಾಗಬೇಕು, ಮತಾಂತರದ ಕೇಸನ್ನು ದಾಖಲಿಸಬೇಕು, ಅವರನ್ನ ಬಂಧಿಸಬೇಕು. ವಿಪರ್ಯಾಸ ನೋಡಿ. ಶೆಟ್ಟಿ ಮತ್ತು ವೇದವ್ಯಾಸ ಕಾಮತ್ ಅವರೊಟ್ಟಿಗೆ ಇಬ್ಬರು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು, ಅದರೊಟ್ಟಿಗೆ ನಮ್ಮ ಮುಖಂಡರಾದ ಶರಣ್ ಪಂಪ್ವೆಲ್ ಕೇಸ್ ಯಾಕೆ ಹಾಕಿದ್ದಾರೆ ಅಂತ ಕೇಳಿದ್ರೆ ಜೈ ಶ್ರೀರಾಮ್ ಹೇಳಿದ್ರೆ ಕೇಸ್ ಹಾಕ್ತಾರೆ. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಗಟ್ಟಿಯಾಗಿ ಹೇಳುವ, ನಮ್ಗೆ ಹಾಕ್ಲಿ ಕೇಸು. ಜೈ ಹೇಳ್ತಾ ಇದ್ದೇವೆ, ನಮ್ಮೆಲ್ಲರ ಮೇಲೆ ಕೇಸ್ ಮಾಡಿ ಬಂಧಿಸಿ.
ಜೈ ಶ್ರೀರಾಮ್!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಜೈ ಶ್ರೀರಾಮ್! ಸಿದ್ದರಾಮಯ್ಯ ಕಾಗನಿಗೆ!